ವಿಷನ್ ಸಹಾಯ ನಿಧಿ ಸೇವಾ ಟ್ರಸ್ಟ್ನ ಆಶ್ರಯದಲ್ಲಿ Dhanvantari clinical laboratory, JCI Puttur, Lions Club Puttur ಇದರ ಸಹಯೋಗದೊಂದಿಗೆ ನೇತ್ರದಾನ ನೋಂದಣಿ, ಉಚಿತ ಮಧುಮೇಹ ಹಾಗೂ ಅಧಿಕ ರಕ್ತದೊತ್ತಡ ತಪಾಸಣಾ ಶಿಬಿರ ಮತ್ತು ದಾನಿಗಳ ಸಹಕಾರದಿಂದ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿರುವ ಅಶಕ್ತರಿಗೆ ಆಹಾರ ಸಾಮಗ್ರಿಗಳ ಕಿಟ್ ನೀಡುವ ಒಳಿತು ಮಾಡು ಮನುಷ್ಯ ತಂಡದ 30ನೇ ಕಾರ್ಯಕ್ರಮ ಪುತ್ತೂರು ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ದೀಪ ಬೆಳಗಿಸಿ ಭಾರತ ಮಾತೆಗೆ ಹೂ ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಮುಖ್ಯ ಅತಿಥಿಯಾಗಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನ್ಯಾಯವಾದಿ ಉದಯ್ ಕುಮಾರ್ ಆಗಮಿಸಿದರು. ಅಧ್ಯಕ್ಷರಾದ ಸರಸ್ವತಿ, ಸ್ಥಾಪಕ ಅಧ್ಯಕ್ಷರಾದ ಚೇತನ್ ಕುಮಾರ್ ಸಹಿತ ಟ್ರಸ್ಟ್ನ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ 30,000 ಮೊತ್ತದ 30 ಆಹಾರ ಕಿಟ್ ವಿತರಣೆ ಮಾಡಲಾಯಿತು. 56 ಜನರಿಗೆ ಬಿಪಿ ಶುಗರ್ ತಪಾಸಣೆ, 50 ಜನರಿಗೆ ಉಚಿತ ಕಣ್ಣಿನ ತಪಾಸಣೆ ಮಾಡಲಾಯಿತು.
ನಮ್ಮ ಮಕ್ಕಳೊಂದು ಹಾಡನ್ನು ಹೇಳಿದರು, ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅಂತೇಳಿ. ನಮ್ಮ ಸೇವೆ ಹೇಗಿರಬೇಕು ಅಂದರೆ, ಯಜ್ಞಕುಂಡದಲ್ಲಿ ಉರಿಯುವ ಕಟ್ಟಿಗೆಯಂತೆ ನಮ್ಮ ಸೇವೆ ಇರಬೇಕು ಅಂತೇಳಿ. ಅಷ್ಟು ಪರಿಣಾಮಕಾರಿಯಾಗಿ ನಾವು ಸೇವೆ ಮಾಡಬೇಕು. ಆ ಸೇವೆ ಮಾಡಿದ ಮೇಲೆ ಆ ಸಮಾಜಕ್ಕೆ ಒಂದು ಪರಿಮಳವನ್ನು ಕೊಡಬೇಕು ಅಂತೇಳಿ. ಆ ಸೇವೆಯ ಪ್ರತಿಫಲವನ್ನು ಸಮಾಜ ಪಡ್ಕೊಳ್ಬೇಕು ಅಂತೇಳಿ ಆ ಹಾಡಿನ ಅರ್ಥ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅಂತೆ. ಇವತ್ತು ಆ ರೀತಿಯಾಗಿ ಒಬ್ಬ ವ್ಯಕ್ತಿ ಇವತ್ತು ಸಮಾಜಮುಖಿಯಾಗಿ ಸಮಾಜದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಇಡೀ ಸಮಾಜ ಒಂದು ಸಮೃದ್ಧ ಸಮಾಜವಾಗಿ, ಇಡೀ ಸಮಾಜ ನೆಮ್ಮದಿ ಸಮೃದ್ಧಿಯ ಸಮಾಜವಾಗಿ ಬೆಳೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇವತ್ತು ಬಹಳಷ್ಟು ಸಂಘಟನೆಗಳು, ಇನ್ನು ಕೆಲವು ವ್ಯಕ್ತಿಗಳು ವೈಯಕ್ತಿಕವಾಗಿ ಈ ಸಮಾಜಕ್ಕಾಗಿ ಹೇಗೆ ಬದುಕಬೇಕು ಅಂತೇಳಿ ತೋರಿಸಿಕೊಟ್ಟಂಥ ಹತ್ತಾರು ಉದಾಹರಣೆಗಳಿದೆ. ಬಡವರ ಸೇವೆಯನ್ನು ಹೇಗೆ ಮಾಡಬೇಕು ಅಂತೇಳಿ ಮದರ್ ತೆರೇಸಾ ನಮಗೆಲ್ಲ ಆದರ್ಶ. ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಇವತ್ತು ಜಾಗತಿಕ ಮಟ್ಟದಲ್ಲಿ ಆ ಬಡವರ ಸೇವೆ ಮಾಡೋದಕ್ಕೆ ಕೊಟ್ಟಿದೆ. ಯಾಕೆ ಇದನ್ನು ಉಲ್ಲೇಖ ಮಾಡ್ತೇನೆ ಅಂದರೆ, ಇವತ್ತು ಸಮಾಜದಲ್ಲಿ ಉಳ್ಳವರು ಮತ್ತು ಇಲ್ಲದವರು ಎರಡು ವರ್ಗ ಇದೆ. ಉದಯಕುಮಾರಿ, ಸರಿಯಲ್ಲ? ಉಳ್ಳವರು ಮತ್ತು ಇಲ್ಲದವರು ಅಂತೇಳಿ. ಆ ಉಳ್ಳವರು ಇಲ್ಲದವರನ್ನು ನೋಡಿದರೆ ಖಂಡಿತ ಈ ಸಮಾಜ ಇವತ್ತು ಬಾಕಿ ಸಮಾಜಕ್ಕಿಂತ ಭಿನ್ನವಾಗಿ ಬೆಳೆಯಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇವತ್ತು ಸರ್ಕಾರ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡ್ತದೆ. ಎಲ್ಲವನ್ನೂ ಸರ್ಕಾರಕ್ಕೆ ಮಾಡಲಿಕ್ಕೆ ಆಗ್ತದೆ ಅಂದರೆ ಆಗೋದಿಲ್ಲ. ಆದರೆ ಸರ್ಕಾರ ಮಾಡದ್ದನ್ನು ಒಂದಷ್ಟು ಸಂಘಟನೆಗಳು, ಒಂದಷ್ಟು ವ್ಯಕ್ತಿಗಳು ಮಾಡುವ ಮುಖಾಂತರ ಆ ಕೊರತೆಯನ್ನು ಇವತ್ತು ನೀಗಿಸುವಂಥ ಕೆಲಸ ಬಹುಶಃ ಈ ಟೀಮ್ ಒಳಿತು ಮಾಡು ಮನುಷ್ಯ ಈ ಸಂಘಟನೆ ಮಾಡ್ತಾ ಇದೆ. ಒಂದಷ್ಟು ಅನಾರೋಗ್ಯ ಪೀಡಿತರು, ದೀನರು, ದಲಿತರು, ಅಸಹಾಯಕರು, ಅನಾರೋಗ್ಯ ಪೀಡಿತ ಕುಟುಂಬಗಳು ಇದೆ. ಇಂಥವರ ಬಗ್ಗೆ ಇವತ್ತು ಸಮಾಜಕ್ಕೆ ಒಂದಷ್ಟು ಕರುಣೆ, ಅವರ ಬಗ್ಗೆ ಸಮಾಜ ಕರುಣೆ ತೋರಿಸುವಂಥ ಕೆಲಸವನ್ನು ಮಾಡಬೇಕು. ಅಂಥವರ ಬಗ್ಗೆ ನಾವು ಕಾಳಜಿ ತೋರಿಸುವಂಥ ಕೆಲಸ ಮಾಡಬೇಕು. ಅಂಥವರಿಗೆ ಆರ್ಥಿಕ ನೆರವನ್ನು ನೀಡುವಂಥ ಕೆಲಸ ಮಾಡಬೇಕು. ಅಂಥವರಿಗೆ ನಾವು ಅನ್ನ ನೀಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ಅಂಥ ಕೆಲಸ ಇವತ್ತು ಒಳಿತು ಮಾಡು ಮನುಷ್ಯ ಸಂಘಟನೆಯಿಂದ ಆಗಿದೆ.
ತಾವು ಅಂಗವಿಕಲರು, ಕ್ಯಾನ್ಸರ್ ಪೀಡಿತರು ಮತ್ತು ಬಡವರು, ಸಂಸಾರ ಇಲ್ಲದವರು, ಇವರ ಬಗ್ಗೆ ತುಂಬ ದೈನ್ಯತೆಯಿಂದ ಕಿಟ್ಗಳನ್ನು ತಯಾರು ಮಾಡಿ ಅವರಿಗೆ ತಿಂಗಳಿಗೋ 2 ತಿಂಗಳಿಗೋ ಬೇಕಾದಂತಹ ಆಹಾರ ಸಾಮಗ್ರಿಗಳನ್ನು ಕೊಟ್ಟಿದ್ದೀರಿ. ಇದೊಂದು ಸಂತೋಷದ ಸಮಾರಂಭ ಅಂತ ಹೇಳ್ತಾರೋ, ನಾನಂತೂ ಖಂಡಿತವಾಗಿ ಇದೊಂದು ಸಂತೋಷದ ಸಮಾರಂಭ ಅಂತ ಹೇಳುವುದಿಲ್ಲ. ಹೇಗೆ ನಮ್ಮ ದೇಶದಲ್ಲಿ ಆಸ್ಪತ್ರೆಗಳು ಹೆಚ್ಚುತ್ತವೋ, ಹೇಗೆ ನಮ್ಮ ದೇಶದಲ್ಲಿ ಆಶ್ರಮಗಳು ಹೆಚ್ಚುತ್ತವೋ, ಇದು ಒಳ್ಳೆಯ ಇದು ಭವಿಷ್ಯದ ಕಾಲ ಅಲ್ಲ, ಭವಿಷ್ಯದ ವ್ಯವಸ್ಥೆ ಅಲ್ಲ. ಈಗ ಮನೆಯಲ್ಲಿ ಅನೇಕ ಕುಟುಂಬಗಳ ಒಳಗೆ ಒಳಜಗಳ, ಆಸ್ತಿ ಪಾಸ್ತಿ ಆಗಲಿ, ಬೇರೆ ವಿಚಾರದಲ್ಲಿ ಆಗಲಿ, ನಾನಾ ರೀತಿಯಾಗಿ ತುಂಡು ತುಂಡಾಗಿ ಸಂಸಾರಗಳು, ಅದೇ ರೀತಿ ಸಾಂಸಾರಿಕವಾಗಿ ಬೇರೆ ಬೇರೆಯಾಗಿ ಕೆಲವು ರೀತಿಯ ವರ್ಣ ಸಂಕರ, ಕೆಲವು ರೀತಿಯ ಬೇರೆ ಬೇರೆ ಬಿಟ್ಟು ಹೋಗುವಂಥದ್ದು ನಾವೀಗ ದಿನಾ ಪೇಪರ್ನಲ್ಲಿ ಕಾಣ್ತೇವೆ. ಇದು ನಮ್ಮ ದೇಶಕ್ಕೆ ಶೋಭೆ ತರುವಂಥದ್ದು ಅಥವಾ ನಮ್ಮ ಮುಂದಿನ ಭವಿಷ್ಯತ್ತಿಗೆ ಏನಾದರೂ ಮೆರುಗು ಕೊಡುವಂಥ ಸಂಸ್ಕಾರ ಖಂಡಿತ ಅಲ್ಲ. ಇದಕ್ಕೆ ಎಲ್ಲ ಯಾರು ಕಾರಣ? ಮನುಷ್ಯರೇ ಕಾರಣ, ನಾವೇ ಕಾರಣ. ನಾವೇ ನಮ್ಮನ್ನು ದೂರಬೇಕು. ನಾವು ಇವತ್ತು ಈ ರೀತಿಯ ವ್ಯವಸ್ಥೆಯನ್ನು ಹಲವು ಜನರಿಗೆ ಮಾಡಲಿಕ್ಕೆ ಬಂದಿದ್ದು, ಅವರಿಗೆ ಆ ರೀತಿಯ ಅನಾನುಕೂಲತೆ ಆದ ವ್ಯವಸ್ಥೆಯನ್ನು ಏನು, ಯಾವ ರೀತಿಯಲ್ಲಿ ಅವರು ಈ ರೀತಿಯ ಪರಿಸ್ಥಿತಿಗೆ ಬಂದಿದ್ದಾರೆ, ಅದಕ್ಕೆ ಯಾರು ಕಾರಣ? ನೀವು ದೀರ್ಘವಾಗಿ ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡಿದರೆ ಇದಕ್ಕೆಲ್ಲ ಕಾರಣ ಜನರು. ಯಾಕೆಂತ ಕೇಳಿ ನಮ್ಮ ಹತ್ರ ಹೇಳ್ತೇನೆ. ಇವತ್ತು ನಮ್ಮ ದೇಶದಲ್ಲಿ ಶರಾಬಿನ ಅಂಗಡಿಗಳು ಏನೇ ಹೇಳಿ, ನೀವು ವೈನ್ ಶಾಪ್ ಹೇಳಿ, ಶರಾಬಿನ ಅಂಗಡಿ, ಶೇಂದಿ ಅಂಗಡಿಗಳು ಹೇಳಿ, ಇವುಗಳು ದಿನ ದಿನ ಹೆಚ್ಚುತ್ತಾ ಇದ್ದಾವೆ. ಅದಕ್ಕೆ ಬೆಲೆ ಜಾಸ್ತಿ ಹೆಚ್ಚುತ್ತಾ ಇದೆ. ಇದರಿಂದಾಗಿ ಏನಾಗ್ತದೆ, ಜನರಿಗೆ, ಹಳ್ಳಿಯ ಜನರಿಗೆ ದುಡಿದು ಬಂದು ಮನೋರಂಜನೆ ಇಲ್ಲದಿದ್ದರೆ, ಅವರಿಗೆ ಬೇರೆ ವ್ಯವಸ್ಥೆ ಇಲ್ಲದಿದ್ದರೆ ಏನು ಮಾಡ್ತಾರೆ ಅವರು? ಇದಕ್ಕೆ ಮಾರು ಹೋಗ್ತಾರೆ, ಇದಕ್ಕೆ ಮಾರು ಹೋಗ್ತಾರೆ. ಜೊತೆಗೆ ತಂಬಾಕು ಅಥವಾ ಯಾವುದೇ ಬೇರೆ ರೀತಿಯ ಜರ್ದ, ಇನ್ನೊಂದು ಎಷ್ಟೋ ಬೇಕಾದರೂ ಮನುಷ್ಯರನ್ನು ಹಾಳು ಮಾಡುವಂಥ ವ್ಯವಸ್ಥೆ ಬಂದಿದೆ. ಇದು ಎರಡೂ ಸೇರಿ ತಿಂತಾರೆ ಯಾರು, ಕುಡಿತಾರೆ ಯಾರು? ನೀವು ಬೇಕಾದರೆ ನಿಮ್ಮ ಆಸುಪಾಸಿನವರನ್ನು. ಹೀಗಿರುವಾಗ ನಾವು ಏನು ಮಾಡಬೇಕು? ಪ್ರಜ್ಞಾವಂತರಾಗಬೇಕು. ಭವಿಷ್ಯದಲ್ಲಿ ನಾವು ಭರವಸೆಯನ್ನು ಇಟ್ಟುಕೊಂಡವರು ನಮ್ಮ ಪೀಳಿಗೆಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು, ಯಾವುದೇ ದುಶ್ಚಟಗಳಿಗೆ ಬಲಿ ಬೀಳಬಾರ್ದು ಅಂತ ಹೇಳುವಂಥ ಎಜುಕೇಷನ್ ಅಥವಾ ವಿದ್ಯಾಭ್ಯಾಸವನ್ನು ಕೊಡಬೇಕು ಅವರಿಗೆ. ಇಲ್ಲದಿದ್ದರೆ ಈ ಥರದ ಒಳಿತು ಮಾಡುವಂಥ ಸಂಸ್ಥೆಗಳು ಅಥವಾ ಬೇರೆ ಹೆಸರಿನ ಸಂಸ್ಥೆಗಳು ಎಷ್ಟೋ ಹುಟ್ಟುತ್ತವೆ. ಇದಕ್ಕೆ ಒಂದು ಅಂತ್ಯ ಅಂಥೇಳಿ ಇರುವುದಿಲ್ಲ. ಆದ ಕಾರಣ ಜಾಗ್ರತೆಯಲ್ಲಿರುವ ನಾವು ಮನುಷ್ಯರು, ನಾವು ಭವಿಷ್ಯತ್ತಿನಲ್ಲಿ ಆಶೆಯನ್ನು, ನಮ್ಮ ಪೀಳಿಗೆಯನ್ನು ಒಳ್ಳೆಯ ರೀತಿಯಲ್ಲಿ ಸರಿದೂಗಿಸುವಂಥ ಮನುಷ್ಯರು ನಾವು. ಇದಕ್ಕೆ ನಾವು ವಿಶೇಷವಾಗಿ ಒತ್ತು ಕೊಡದಿದ್ದರೆ ಖಂಡಿತ ನಮ್ಮ ದೇಶದಲ್ಲಿ ಅಥವಾ ಇನ್ನು ಮುಂದೆ ನಮ್ಮ ಭೂಲೋಕದಲ್ಲಿ ಅನಾಹುತಗಳು ಹೆಚ್ಚುತ್ತಾ ಇದ್ದಾವೆ. ಸಭೆಗೆ ಬಂದದ್ದು ಇವತ್ತು ಶುರು. ನಿಮ್ಮ ಕಾರ್ಯಚಟುವಟಿಕೆಗಳು ಕೇಳಿ ತಿಳ್ಕೊಂಡಿದ್ದೇನೆ ಹೊರತು ನಾವು ನೋಡಿಲ್ಲ. ಇವತ್ತೊಂದು ನೋಡುವಂಥ ಆಸ್ಪದ ಆಯಿತು. ನಾನು ಮನೆಗೆ ಬಂದಾಗ 2 ವರ್ಷ 3 ವರ್ಷ ಬಂದರು, ಅದು ಏನೋ ಇರ್ಬೋದು ಅಂತ ಹೇಳಿಕೊಂಡು ನಮಗೆ ನೋಡಬೇಕು ಅಂತೇಳಿ ಹೇಳಿದೆ. ನಾನು ಕರೀತೇನೆ ಅಂತ ಹೇಳಿದರು ನಮ್ಮ ವ್ಯವಸ್ಥಾಪಕರು. ಹಾಗೆ ಇವತ್ತು ಬಂದು ನನಗೆ ತಿಳಿದ ಮಟ್ಟಿಗೆ ತಾಂತ್ರಿಕ ರೀತಿಯಲ್ಲಿ ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ನೇರವಾಗಿ ಹೇಳಿದ್ದೇನೆ.
ದಯವಿಟ್ಟು ಅದನ್ನು ಆದ್ಯತೆಯ ಮೇರೆಗೆ ನೀವು ಒಂದು ಎಜೆಂಡಾ ಮಾಡಿ ಅದರ ಕಡೆ ಹೋರಾಟ ಮಾಡಿದರೆ ನಮ್ಮ ಜನಕ್ಕೆ ಇಷ್ಟು ರೀತಿಯ ಕಷ್ಟಗಳು ಕಾರ್ಪಣ್ಯಗಳು ಬರಲಿಕ್ಕಿಲ್ಲ ಅಂತ ಹೇಳಿಕೊಂಡು ನನ್ನ ಆಶೆ. ಹೀಗೆ ಹೇಳಿ ನನ್ನನ್ನು ಇಲ್ಲಿ ಈ ಸಮಾರಂಭಕ್ಕೆ ಕರೆಸಿ ಈ ಅವಕಾಶವನ್ನು ಕೊಟ್ಟದಕ್ಕೆ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಗಳಿಗೆ ಸಹಾಯ ಮಾಡುವಂಥ ಒಂದು ಸಂಸ್ಥೆಯಾಗಿತ್ತು. ಆನಂತರ ಅವರ ಧರ್ಮಪತ್ನಿ ಸೋಬರವರು ಜತೆಗೂಡಿ ಈ ಒಂದು ತಂಡವನ್ನು ರಿಜಿಸ್ಟರ್ ಮಾಡಿ ಪುತ್ತೂರಿನಲ್ಲಿ ಕಚೇರಿಯನ್ನು ಮಾಡಿ ಬಹಳ ಕಷ್ಟದಿಂದ ಈ ಒಂದು ತಂಡ ನಡೆಸುತ್ತಿದ್ದರು. ಆನಂತರ ಮೊತ್ತ ಮೊದಲಾಗಿ ಆ ತಂಡಕ್ಕೆ ಸೇರ್ಪಡೆಯಾದವರು ನಾನು ಮತ್ತು ಮೋಹನ್ ಸಿಂಹವನ. ಆನಂತರ ಈ ಒಂದು ಸಂಸ್ಥೆ ಸದಸ್ಯತ್ವವನ್ನು ಪಡೆದು ಒಂದು ಸಂಘಟನೆಯಾಗಿ ರೂಪುಗೊಂಡಿತು. ಅದರಲ್ಲಿ ಮೊತ್ತ ಮೊದಲಾಗಿ ನನ್ನನ್ನು ಗೌರವ ಸಲಹೆಗಾರನಾಗಿ, ಅದೇ ರೀತಿ ಸದಸ್ಯನಾಗಿ, ಈಗ ಸಂಚಾಲಕನಾಗಿ ಎರಡನೇ ಬಾರಿ ಕೂಡ ನೇಮಕ ಮಾಡಿದರು. ಪ್ರಾರಂಭದಲ್ಲಿ ಬಹಳ ಕಷ್ಟದ ದಿನಗಳು ಅಂದು ಇತ್ತು. ಚೇತನ್ರವರು ಆ ದಿನಗಳಲ್ಲಿ, ಕಷ್ಟದ ದಿನಗಳಲ್ಲಿ ಮನೆ ಮನೆ ಭೇಟಿ ನೀಡಿ ಈ ಒಂದು ಸಂಸ್ಥೆಯನ್ನು ಗಿಡವಾಗಿ ಇದ್ದಂಥ ಈ ಒಂದು ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸಿದರು. ಆನಂತರ ಈ ಸಂಸ್ಥೆಗೆ ಬೇರೆ ಬೇರೆ ರೀತಿಯ ಸಂಘಟನೆಗಳು, ದಾನಿಗಳು ಸಂಪರ್ಕವಾಗಿ ಸಹಾಯವನ್ನು ನೀಡಲು ಪ್ರಾರಂಭಿಸಿದರು.
ಯಾಕೆಂತ ಹೇಳಿದರೆ ಪ್ರತಿ ತಿಂಗಳು ತಿಂಗಳು ನಾವು ಹೊಸ ಹೊಸ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಂದರೆ ಪ್ರತಿ ತಿಂಗಳು ತಿಂಗಳು ಹೊಸ ಜನಗಳಿಗೆ ಹುಡುಕಿ ಕೊಡ್ತಾ ಇದ್ದೇವೆ. ತುಂಬ ಖುಷಿಯಾಗ್ತಾ ಇದೆ ಈ ಕಾರ್ಯಕ್ರಮ ಮಾಡುವಾಗ. ಹಾಗೆ ಹಾಗೆ ನಮಗೆ ಸಹಕಾರ ಮಾಡಿದಂಥ ಪ್ರತಿಯೊಬ್ಬ ದಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಜೊತೆಗಿರುವ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ನನ್ನ ಹೃದಯಾಳದ ಧನ್ಯವಾದಗಳು.